ನಮಸ್ಕಾರ, ಇವತ್ತಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ನಾವು ಇಂದು ಆಧುನಿಕ ಭಾರತದ ಇತಿಹಾಸ ಕಂಡ ಅತ್ಯಂತ ಸಂಕೀರ್ಣ ವ್ಯಕ್ತಿಗಳಲ್ಲಿ ಒಬ್ಬರಾದ ವಿನಾಯಕ ದಾಮೋದರ ಸಾವರ್ಕರ್ ಅವರ ಜೀವನದ ಕಥೆಯನ್ನು ತಿಳಿದುಕೊಳ್ಳೋಣ. ಸಾವರ್ಕರ್ ಅವರ ಕಥೆ ಅಂದ್ರೇನೆ ಹಾಗೆ, ಅದು ವಿರೋಧಾಭಾಸಗಳಿಂದ ತುಂಬಿದೆ. ಇವತ್ತಿಗೂ ಅವರ ಬಗ್ಗೆ ಒಂದು ದೊಡ್ಡ ಚರ್ಚೆ ನಡೀತಾನೇ ಇರುತ್ತೆ. ಅವರು ಒಬ್ಬ ವೀರ ಸ್ವಾತಂತ್ರ್ಯ ಹೋರಾಟಗಾರರೇ ಅಥವಾ ವಿವಾದಾತ್ಮಕ ಸಿದ್ಧಾಂತವಾದಿಯೇ? ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ನಾವು ಅವರ ಜೀವನದ ಪುಟಗಳನ್ನ ಒಮ್ಮೆ ತಿರುವಿ ಹಾಕಲೇಬೇಕು. ಅವರನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಕೆ ಈ ಹೆಸರಿನ ಹಿಂದಿರುವ ವ್ಯಕ್ತಿಯನ್ನ ನಾವು ಮೊದಲು ಅರಿಯಬೇಕು. ಅವರ ಹಿಂಬಾಲಕರು ಅವರನ್ನು ಪ್ರೀತಿಯಿಂದ ವೀರ, ಅಂದ್ರೆ ಧೈರ್ಯಶಾಲಿ ಅಂತನೇ ಕರೆಯೋದು. ಸರಿ, ಹಾಗಿದ್ರೆ ಬನ್ನಿ ಕಥೆಯನ್ನ ಮೊದಲಿಂದ ಶುರು ಮಾಡೋಣ. ಯಾರು ಈ ವಿನಾಯಕ ದಾಮೋದರ ಸಾವರ್ಕರ್? ಮಹಾರಾಷ್ಟ್ರದಲ್ಲಿ ಹುಟ್ಟಿದ ಸಾವರ್ಕರ್ ಭಾರತದ ಇತಿಹಾಸದ ಒಂದು ಬಹಳ ನಿರ್ಣಾಯಕ ಕಾಲಘಟ್ಟದಲ್ಲಿ ಬದುಕಿದವರು. ಅಷ್ಟೇ ಅಲ್ಲ, ಅವರು ಒಂದೇ ಪಾತ್ರಕ್ಕೆ ಸೀಮಿತರಾಗ್ಲಿಲ್ಲ. ನೋಡಿ, ಅವರೊಬ್ಬ ಕ್ರಾಂತಿಕಾರಿ, ಆಳವಾದ ಚಿಂತಕ, ಅದ್ಭುತ ಕವಿ, ಇತಿಹಾಸಕಾರ, ಜೊತೆಗೆ ಒಬ್ಬ ಪ್ರಭಾವಿ ರಾಜಕೀಯ ನಾಯಕ ಕೂಡ. ಅವರ ಜೀವನದ ಪಯಣ ಶುರುವಾಗಿದ್ದೇ ಉಕ್ಕಿ ಹರಿಯೋ ದೇಶಭಕ್ತಿಯನ್ನ. ಜೊತೆಗೆ ಬ್ರಿಟಿಷರ ಆಡಳಿತದ ಮೇಲೆ ಇದ್ದ ಅದೆಂತಹ ವಿರೋಧ ಅಂದ್ರೆ ಅದೇ ಅವರ ಜೀವನದ ದಿಕ್ಕನ್ನೇ ಬದಲಿಸಿಬಿಟ್ಟು. ಸಾವರ್ಕರ್ ಅವರಲ್ಲಿ ಕ್ರಾಂತಿಯ ಕಿಡಿ ಹೊತ್ತಿಕೊಂಡಿದ್ದು ತುಂಬಾ ಚಿಕ್ಕ ವಯಸ್ಸಲ್ಲೇ. ಅದರಲ್ಲೂ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪ್ಲೇಗ್ ಬಂದಾಗ ಬ್ರಿಟಿಷರು ಮಾಡಿದ ದೌರ್ಜನ್ಯವನ್ನ ಕಣ್ಣಾರೆ ಕಂಡ್ರಲ್ಲ, ಆ ಕ್ಷಣದಿಂದ ಅವರ ಬ್ರಿಟಿಷ್ ವಿರೋಧಿ ನಿಲುವು ಬೆಂಕಿಯ ಕಿಡಿಯಿಂದ ಜ್ವಾಲೆಯಾಗಿ ಬಿಡ್ತು. ಇದೇ ಜ್ವಾಲೆ ಪುಣೆಯಿಂದ ಶುರುವಾಗಿ ಲಂಡನ್ವರೆಗೂ ಅವರನ್ನೊಬ್ಬ ಪ್ರಖರ ಕ್ರಾಂತಿಕಾರಿಯಾಗಿ ರೂಪಿಸಿತು. ಲಂಡನ್ಗೆ ಹೋದವರು ಸುಮ್ನೆ ಕಾನೂನೋದ್ಕೊಂಡ್ ಇರ್ಲಿಲ್ಲ. ಬದಲಿಗೆ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಒಂದು ಸೀಕ್ರೆಟ್ ಸೊಸೈಟಿ, ಅಂದ್ರೆ ಒಂದು ರಹಸ್ಯ ಸಂಘಟನೆಯನ್ನೇ ಕಟ್ಟಿದ್ರು. ಅದೇ ಅಭಿನವ ಭಾರತ ಸಂಘ. ಇದರ ಗುರಿ ಒಂದೇ, ಅದು ತುಂಬಾ ಸ್ಪಷ್ಟವಾಗಿತ್ತು. ಆಯುಧ ಹಿಡಿದು ಸಶಸ್ತ್ರ ಕ್ರಾಂತಿಯ ಮೂಲಕ ಬ್ರಿಟಿಷರನ್ನ ದೇಶದಿಂದ ಹೊರಗಟ್ಟಬೇಕು ಅಂತ. ಅಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ಅವರಲ್ಲೂ ಕ್ರಾಂತಿಯ ಕಿಚ್ಚನ್ನ ಹಚ್ಚೋ ಕೆಲ್ಸ ಮಾಡಿದ್ರು. ಅವರ ಅತ್ಯಂತ ಪ್ರಸಿದ್ಧ ಪುಸ್ತಕ The Indian War of Independence eighteen fifty seven. ಈ ಪುಸ್ತಕದ ವಿಶೇಷತೆ ಏನ್ ಗೊತ್ತೋ? ಅಲ್ಲಿವರೆಗೂ ಎಲ್ರೂ ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನ ಬ್ರಿಟಿಷರು ಹೇಳ್ದಾಗೆ ಸಿಪಾಯಿ ದಂಗೆ ಅಂತಿದ್ರು. ಆದರೆ ಸಾವರ್ಕರ್ ಅದನ್ನ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದು ಇತಿಹಾಸವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಟ್ರು. ಆ ಕಾಲದ ಕ್ರಾಂತಿಕಾರಿಗಳಿಗೆಲ್ಲ ಈ ಪುಸ್ತಕ ಒಂದ್ರೀತಿ ಭಗವದ್ಗೀತೆಯ ತರ ಆಗ್ಬಿಟ್ಟಿತ್ತು. ಇನ್ನು ಬ್ರಿಟಿಷರ ಕಥೆ ಹೇಳ್ಬೇಕಾ? ಅವರಿದ್ರಿಂದ ಎಷ್ಟು ಹೆದ್ರಿದ್ರು ಅಂದ್ರೆ ತಕ್ಷಣವೇ ಈ ಪುಸ್ತಕವನ್ನ ಬ್ಯಾನ್ ಮಾಡ್ಬಿಟ್ರು. ಇಷ್ಟೆಲ್ಲ ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಮಾಡಿದ್ಮೇಲೆ ಏನಾಗ್ಬೇಕಿತ್ತು? ಸಹಜವಾಗಿಯೇ ಅವರು ಬ್ರಿಟಿಷರ ಕೈಗೆ ಸಿಕ್ಬಿದ್ರು. ಆಮೇಲೆ ಅವರಿಗೆ ಸಿಕ್ಕ ಶಿಕ್ಷೆ ಇದೆಯಲ್ಲ, ಅದು ಬ್ರಿಟಿಷ್ ಸಾಮ್ರಾಜ್ಯದ ಇತಿಹಾಸದಲ್ಲೇ ಹಿಂದೆಂದೂ ಕೇಳರಿಯದಂಥ ಕಠಿಣ ಶಿಕ್ಷೆಯಾಗಿತ್ತು.
ಹತ್ತೊಂಬತ್ನೂರ ಹತ್ತರಲ್ಲಿ ಲಂಡನ್ನಲ್ಲಿ ಅವರನ್ನ ಅರೆಸ್ಟ್ ಮಾಡಿದ್ರು. ಆದರೆ ಸಾವರ್ಕರ್ ಸುಮ್ಮನೆ ಕೂರೋವರಲ್ಲ. ಮಾರ್ಸೇಲ್ಸ್ ಹತ್ರ ಹಡಗಿನಿಂದ ಒಂದು ಸಣ್ಣ ಕಿಟಕಿಯಿಂದ ಸಮುದ್ರಕ್ಕೆ ಧುಮುಕಿ ತಪ್ಪಿಸ್ಕೊಳ್ಳೋಕೆ ಒಂದು ಸಾಹಸಮಯ ಪ್ರಯತ್ನ ಮಾಡಿದ್ರು. ಅದೇ ಅದು ವಿಫಲವಾಯಿತು. ಇದರ ಪರಿಣಾಮ ಒಂದು ಜೀವಾವಧಿ ಶಿಕ್ಷೆಯಲ್ಲ, ಎರಡು ಜೀವಾವಧಿ ಶಿಕ್ಷೆ. ಅಂದ್ರೆ ಬರೋಬ್ಬರಿ ಐವತ್ತು ವರ್ಷಗಳ ಕಠಿಣ ಜೈಲು ಶಿಕ್ಷೆ. ಅವರನ್ನ ಕಳಿಸಿದ್ದು ಸಾಮಾನ್ಯ ಜೈಲಿಗಲ್ಲ, ಬ್ರಿಟಿಷ್ ಸಾಮ್ರಾಜ್ಯದಲ್ಲೇ ಅತ್ಯಂತ ಕ್ರೂರ, ಅತ್ಯಂತ ಕುಖ್ಯಾತ ಜೈಲಿಗೆ. ಅದುವೇ ಅಂಡಮಾನ್ ದ್ವೀಪಗಳಲ್ಲಿದ್ದ ಸೆಲ್ಯುಲರ್ ಜೈಲು. ಅಲ್ಲಿಗೆ ಹೋದವರು ವಾಪಸ್ ಬರೋಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಕಾಲಪಾಣಿ ಅಥವಾ ಕಪ್ಪು ನೀರಿನ ಶಿಕ್ಷೆ ಅಂತ ಕರೀತಿದ್ರು. ಅಲ್ಲಿನ ಸ್ಥಿತಿ ಹೇಗಿತ್ತು ಅಂದ್ರೆ, ಎಂಥ ಗಟ್ಟಿ ಮನುಷ್ಯನ ಆತ್ಮಸ್ಥೈರ್ಯವನ್ನೇ ಪುಡಿಗಟ್ಟಿಬಿಡೋ ಹಾಗೆ. ಒಂದೇ ಕೋಣೆಯಲ್ಲಿ ಏಕಾಂತ ಬಂಧನ, ಎಣ್ಣೆ ಗಾಣಕ್ಕೆ ಎತ್ತುಗಳ ಬದಲಿಗೆ ಇವರನ್ನೇ ಕಟ್ಟಿ ಎಳೆಯೋ ಅಮಾನವೀಯ ಕೆಲ್ಸ, ಇದ್ರ ಜೊತೆಗೆ ಹೇಳೋಕ್ಕಾಗದಷ್ಟು ಮಾನಸಿಕ ದೈಹಿಕ ಹಿಂಸೆ. ಇಷ್ಟೆಲ್ಲ ಆದ್ರೂ ಸಾವರ್ಕರ್ ಧೈರ್ಯ ಕಳ್ಕೊಂಡಿಲ್ಲ. ಕೈಯಲ್ಲಿ ಪೆನ್ ಪೇಪರ್ ಇಲ್ದಿದ್ರೂ ಜೈಲಿನ ಗೋಡೆಗಳ ಮೇಲೆ ಮೊಳೆಯಿಂದ ಗೀಚಿ ಸಾವಿರಾರು ಪದ್ಯಗಳನ್ನ ಬರೆದು ಅದನ್ನ ಬಾಯ್ಪಾಠ ಮಾಡ್ಕೊಂಡ್ರು ಅಂದ್ರೆ ಯೋಚನೆ ಮಾಡಿ. ಆ ಕಾಲಾಪಾನಿಯ ನರಕ, ಆ ಏಕಾಂತವಾಸ ಇದೆಯಲ್ಲ, ಅದೇ ಅವರ ಆಲೋಚನಾ ಕ್ರಮದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತಂತು. ಅವರ ಹೋರಾಟದ ದಾರಿ ಕ್ರಾಂತಿಯ ಮಾರ್ಗದಿಂದ ಬದಲಾಗಿ ಸಿದ್ಧಾಂತದ ಕಡೆಗೆ ಹೊರಳಿತು. ಅವರು ಜೈಲಿನಲ್ಲಿದ್ದಾಗಲೇ ಹಿಂದುತ್ವ ಅನ್ನೋ ತಮ್ಮದೇ ಆದ ಒಂದು ತತ್ವವನ್ನ ರೂಪಿಸಿದ್ರು. ಅವರ ಪ್ರಕಾರ ಹಿಂದುತ್ವ ಅಂದ್ರೆ ಅದೊಂದು ಪೂಜೆ ಪುನಸ್ಕಾರಕ್ಕೆ ಸೀಮಿತವಾದ ಧರ್ಮ ಅಲ್ಲ, ಬದಲಿಗೆ ಅದೊಂದು ಸಾಂಸ್ಕೃತಿಕ, ಒಂದು ರಾಷ್ಟ್ರೀಯ ಗುರುತು. ಸರಳವಾಗಿ ಹೇಳೋದಾದ್ರೆ, ಯಾರಿಗೆ ಈ ಭಾರತ ದೇಶವೇ ಪಿತೃಭೂಮಿ ಅಂದ್ರೆ ತಂದೆನಾಡು, ಹಾಗೆ ಪುಣ್ಯಭೂಮಿ ಅಂದ್ರೆ ಪವಿತ್ರ ಭೂಮಿ ಆಗಿದೆಯೋ ಅವರೆಲ್ಲರೂ ಹಿಂದೂ ಅಂತ ವ್ಯಾಖ್ಯಾನಿಸಿದ್ರು. ಈ ಸಿದ್ಧಾಂತ ಮುಂದೆ ಭಾರತದ ರಾಜಕೀಯದ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರ್ತು. ಒಂದ್ ಕಡೆ ಈ ರಾಜಕೀಯ ಸಿದ್ಧಾಂತದ ಬಗ್ಗೆ ಮಾತಾಡ್ತಿದ್ರೆ, ಇನ್ನೊಂದು ಕಡೆ ಸಾವರ್ಕರ್ ಒಬ್ಬ ಅಷ್ಟೇ ಪ್ರಭಾವಶಾಲಿ ಸಮಾಜ ಸುಧಾರಕರೂ ಆಗಿದ್ರು. ಅವರು ಜಾತಿ ವ್ಯವಸ್ಥೆಯನ್ನ ತುಂಬಾ ತೀವ್ರವಾಗಿ ವಿರೋಧಿಸ್ತಿದ್ರು. ಅಸ್ಪೃಶ್ಯತೆ ಅನ್ನೋ ಅನಿಷ್ಟದ ವಿರುದ್ಧ ಹೋರಾಡಿದ್ರು. ಅಷ್ಟೇ ಅಲ್ಲ, ಎಲ್ಲಾ ಜಾತಿಯ ಜನರಿಗೂ ದೇವಸ್ಥಾನದೊಳಗೆ ಪ್ರವೇಶ ಸಿಗಬೇಕು ಅಂತ ಚಳುವಳಿಗಳನ್ನೇ ಮಾಡಿದ್ರು. ಇದು ಅವರ ವ್ಯಕ್ತಿತ್ವದ ಇನ್ನೊಂದು ಮುಖ್ಯವಾದ ಮುಖ. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಇಲ್ಲೇ ಅವರ ಪರಂಪರೆ ದೊಡ್ಡ ವಿವಾದಕ್ಕೆ ಸಿಲುಕಿಕೊಳ್ಳೋದು. ಅವರ ಜೀವನದಲ್ಲಿ ನಡೆದ ಕೆಲವು ಘಟನೆಗಳು, ಅವರ ಮೇಲಿನ ಕೆಲವು ಆರೋಪಗಳು ಇವತ್ತಿಗೂ ದೊಡ್ಡ ಚರ್ಚೆಯನ್ನ ಹುಟ್ಟುಹಾಕುತ್ತಲೇ ಇವೆ. ಎಲ್ಲಕ್ಕಿಂತ ದೊಡ್ಡ ವಿವಾದ ಅಂದ್ರೆ ಅವರು ಜೈಲಿನಲ್ಲಿದ್ದಾಗ ಬ್ರಿಟಿಷರಿಗೆ ಬರೆದ ಕ್ಷಮಾದಾನ ಅರ್ಜಿಗಳು. ಅವರ ವಿಮರ್ಶಕರು ಏನಂತಾರೆ ಅಂದ್ರೆ, ಇದು ಬ್ರಿಟಿಷರಿಗೆ ಶರಣಾದ ಹಾಗೆ, ಇದು ಕ್ರಾಂತಿಕಾರಿ ಹೋರಾಟಕ್ಕೆ ಮಾಡಿದ ದ್ರೋಹ ಅಂತ. ಆದ್ರೆ ಅವರನ್ನ ಬೆಂಬಲಿಸೋರು ಇಲ್ಲ, ಇದು ಜೈಲ್ನಲ್ಲಿ ಕೊಳ್ತು ಸಾಯೋ ಬದಲು ಹೊರಗ್ ಬಂದು ದೇಶ ಸೇವೆ ಮಾಡೋಕೆ ಮಾಡಿದ ಒಂದು ರಾಜಕೀಯ ತಂತ್ರ ಅಂತ ಬಲವಾಗಿ ವಾದಿಸ್ತಾರೆ. ಜೈಲಿನಿಂದ ಹೊರಬಂದ ಮೇಲೆ ಅವರು ಹಿಂದೂ ಮಹಾಸಭಾ ಅಧ್ಯಕ್ಷರಾದ್ರು. ಹಿಂದೂಗಳ ರಾಜಕೀಯ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ರು. ಆದ್ರೆ ಇದೆಲ್ಲದರ ಮಧ್ಯೆ ಅವರ ಜೀವನದ ಅತ್ಯಂತ ಗಂಭೀರವಾದ ಆರೋಪವನ್ನ ಎದುರಿಸಬೇಕಾಗಿ ಬಂತು.
ಅದು ಮಹಾತ್ಮ ಗಾಂಧೀಜಿಯವರ ಹತ್ಯೆಯಲ್ಲಿ ಇವರ ಪಾತ್ರವಿದೆ ಅನ್ನೋ ಆರೋಪ. ಆದ್ರೆ ಕೋರ್ಟ್ನಲ್ಲಿ ನಡೆದ ಸುದೀರ್ಘ ವಿಚಾರಣೆಯ ನಂತರ ಅವರನ್ನ ನಿರ್ದೋಷಿ ಅಂತ ತೀರ್ಪು ಕೊಡ್ಲಾಯ್ತು.
ನೋಡಿ, ಇದೇ ಅವರ ಬಗ್ಗೆ ಇರೋ ಎರಡು ಪ್ರಮುಖ ಅಭಿಪ್ರಾಯಗಳನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಅವರ ಪರಂಪರೆ ಇವತ್ತಿಗೂ ಎರಡು ಧ್ರುವಗಳ ಹಾಗೆ. ಕೆಲವರ ಪಾಲಿಗೆ ಅವರೊಬ್ಬ ಧೈರ್ಯಶಾಲಿ ಕ್ರಾಂತಿಕಾರಿ, ಅಪ್ರತಿಮ ರಾಷ್ಟ್ರೀಯವಾದಿ ಮತ್ತು ಗೊಪ್ಪ ಸಮಾಜ ಸುಧಾರಕ. ಇನ್ನೊಂದೆಡೆ ಅವರ ಕ್ಷಮಾದಾನ ಅರ್ಜಿಗಳು, ಗಾಂಧಿ ಹತ್ಯೆಯ ಆರೋಪ, ಈ ಎಲ್ಲಾ ಕಾರಣಗಳಿಂದ ಅವರನ್ನ ವಿವಾದಿತ ವ್ಯಕ್ತಿ ಅಂತ ನೋಡೋರು ಇದ್ದಾರೆ.
ಕೊನೆದಾಗಿ ಹೇಳೋದಾದ್ರೆ, ಸಾವರ್ಕರ್ ಅವರ ಜೀವನ ಅನ್ನೋದು ತ್ಯಾಗ, ಅದ್ಭುತ ಬುದ್ಧಿವಂತಿಕೆ ಮತ್ತು ನಿರಂತರ ವಿವಾದಗಳ ಒಂದು ಸಂಕೀರ್ಣವಾದ ಮಿಶ್ರಣ. ಯಾವುದೇ ಐತಿಹಾಸಿಕ ವ್ಯಕ್ತಿಯನ್ನ ನಾವು ಕೇವಲ ಕಪ್ಪು ಅಥವಾ ಬಿಳುಪು ಅಂತ ನೋಡಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ. ಅವರನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವರ ಜೀವನದ ಎಲ್ಲಾ ಮುಖಗಳನ್ನ, ಎಲ್ಲಾ ಘಟನೆಗಳನ್ನ ಒಟ್ಟಾಗಿ ನೋಡಬೇಕಾಗತ್ತೆ. ಹಾಗೆ ನೋಡಿದಾಗ ಮಾತ್ರ ಭಾರತದ ಸಂಕೀರ್ಣ ಇತಿಹಾಸದ ಒಂದು ಪ್ರಮುಖ ಅಧ್ಯಾಯ ನಮಗೆ ಅರ್ಥ ಆಗುತ್ತೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.